ಬಹು ನಿರೀಕ್ಷಿತ Hyderabad ಬೆಂಗಳೂರು ಎಕ್ಸ್ಪ್ರೆಸ್ ಹೈವೇಗೆ ಕೇಂದ್ರ ಸರ್ಕಾರ ಈಗ ಅಪ್ರೂವಲ್ ಕೊಟ್ಟಿದೆ. ಟ್ವೆಲ್ ಲೈನ್ ಎಕ್ಸ್ಪ್ರೆಸ್ ಪ್ಲಾನ್ ಇದು. ಇದು ಭಾರತದಲ್ಲಿ ಒಂದು ವಿಶೇಷ ವೇ ಆಗೋ ನಿರೀಕ್ಷೆಯಲ್ಲಿದೆ. Hyderabad ಮತ್ತು ಬೆಂಗಳೂರುಗಳ ನಡುವೆ ಚತುಷ್ಪಥ ಹೆದ್ದಾರಿ ಇದೆ. ಈ ದೊಡ್ಡ ನಗರಗಳಿಗೆ ಚತುಷ್ಪಥ ಹೆದ್ದಾರಿ ಸಾಲೋದಿಲ್ಲ. ಇದು ಇದನ್ನು ನೀವು ಚಿತ್ರದಲ್ಲಿ ಗಮನಿಸಬಹುದು. ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಸಂಪರ್ಕವನ್ನು ಕಲ್ಪಿಸುವ ಮಾರ್ಗ ಇದಾಗಿದೆ. ಇದು ನ್ಯಾಷನಲ್ ಹೈವೇ ಫೋರ್ಟಿ ಫೋರ್. ಇದು ದೇಶದ ಬ್ಯುಸಿಯೆಸ್ಟ್ ಮಾರ್ಗ ಅಂತಲೇ ಕರೆಸ್ಕೊಳ್ಳುತ್ತೆ. ಹೀಗಾಗಿ ಭಾರತ ಸರ್ಕಾರ ಟ್ವೆಲ್ ಲೈನ್ ಎಕ್ಸ್ಪ್ರೆಸ್ ವೇನ ಮಾಡೋಕ್ಕೆ ಮುಂದಾಗಿದೆ. ಇದನ್ನು ಅಪ್ರೂವಲ್ ಪಡೆದುಕೊಂಡು ಬಜೆಟ್ನಲ್ಲಿ ಅನೌನ್ಸ್ ಕೂಡ ಮಾಡಲಾಗಿದೆ. ಈ ಟ್ವೆಲ್ ಲೈನ್ ಎಕ್ಸ್ಪ್ರೆಸ್ ವೇ ಎಲ್ಲೆಲ್ಲಿ ಹಾದು ಹೋಗಿದೆ? ಇದು ಕರ್ನಾಟಕದಿಂದ ಪ್ರಾರಂಭವಾಗಿ ಆಂಧ್ರ ಪ್ರದೇಶವನ್ನು ದಾಟಿ ತೆಲಂಗಾಣದಲ್ಲಿ ಅಂತ್ಯವಾಗುತ್ತೆ. ಉಳಿದ ಹೆದ್ದಾರಿಗಳು ಹಾಗೆ ನಾರ್ಮಲ್ ಆಗಿ ಚತುಷ್ಪಥ ಹೆದ್ದಾರಿಗಳಾಗಿ ಹಾಗೆ ಸಣ್ಣ ರೋಡ್ಗಳಾಗಿ ಮುಂದುವರಿಯುತ್ತೆ. ಇನ್ನು ಇದರಿಂದ ಆಗುವ ಲಾಭಗಳು, ಮೊದಲನೆಯದಾಗಿ ಟೈಮ್ ಸೇವ್. ಮೊದಲು Hyderabad ದಿಂದ Bangalore ಗೆ ದ್ವಿಪಥ ಹೆದ್ದಾರಿ ಇತ್ತು. ಅದರಲ್ಲಿ ಹನ್ನೊಂದು ಗಂಟೆ ಆಗ್ತಾ ಇತ್ತು Bangalore ಇಂದ Hyderabad ಗೆ ಬರೋಕ್ಕೆ. ಅನಂತರ ಚತುಷ್ಪಥ ಹೆದ್ದಾರಿನ ಮಾಡಲಾಯಿತು. ಆ ಚತುಷ್ಪಥ ಹೆದ್ದಾರಿಯಲ್ಲಿ ಎಂಟರಿಂದ ಒಂಬತ್ತು ಗಂಟೆ ಮಿನಿಮಮ್ ಆಗ್ತಾ ಇತ್ತು. ನಂತರ ಈಗ ಟ್ವೆಲ್ ಲೈನ್ ಎಕ್ಸ್ಪ್ರೆಸ್ ವೇ ಮಾಡಲು ಮುಂದಾಗಿದೆ. ಇದರಿಂದ ಅಂದಾಜು ನಾಲ್ಕರಿಂದ ಐದು ಗಂಟೆಗೆ ನಾವು Hyderabad ನ ತಲುಪುವಂಥ ವ್ಯವಸ್ಥೆ ಮಾಡಲಾಗ್ತಿದೆ. ಈ ರೀತಿ ಹೆಚ್ಚಿನ ವಿಡಿಯೋಗಳನ್ನ ನೀಡೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೆಯುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching. Share with your friends and family.